ಏ ನನ್ನ ಹೊಲ ಮಣಿ ನಂದ ಅಂದ ಯವ ಎರಡು ಬೆಟ್ಟ ನಡೆದಾನೋ ಗೆಯ್ಯಗ. ಏ ನನ್ನ ಹೊಲ ಮಣಿ ನಂದ ಅಂದ ಯವ ಎರಡು ಬೆಟ್ಟ ಗೆಯ್ಯಗ. ಏ ಬರೋವ್ರೇ ಸಂಬಂಧಿ ಹೋಗವ್ರೇ ಸಂಬಂಧ, ಏ ಬರವ್ರೇ ಸಂಬಂಧಿ ಹೋಗವ್ರೇ ಸಂಬಂಧ, ಏ ಇದಕ್ಕ ಯಾವ ಸಿರಹಾನು ಅಪ್ಪ ನಿನಗ ಎಲ್ಲಿ ಕಾಣಸ್ಯಾನು? ಏ ಶತಕೋಟಿ ರಾಜರ ಹಾಳಾಗೆ ಹೋಗ್ಯಾರ, ತಾಯಿ ಭೂಮಿ ಹೋಗ್ಯದೇನೋ ಗೆಯ್ಯಗ. ಏ ಶತಕೋಟಿ ರಾಜರ ಹಾಳಾಗೆ ಹೋಗ್ಯಾರ, ನನ್ನ ಭೂಮಿ ಹೋಗ್ಯದೇನೋ ಗೆಯ್ಯಗ. ಏ ಒಂದ ಕುಲಿಮಿ ಒಳ ಹುಟ್ಟಿ ಬಂದವರು, ಏ ಸ್ವಯಂ ಬ್ರಹ್ಮ ಶಿವ ತಾ ಕೂಡಿಕೊಂಡ ಶಕ್ತಿನೋ. ಏಕಾಗಿ ಬಂದ ಕೋಗಿಲಕ ಅಂದರ ಕೋಗಿಲದಂಗ ಧ್ವನಿಯೇನೋ ಗೆಯ್ಯಗ. ಏಕಾಗಿ ಬಂದ ಕೋಗಿಲಕ ಅಂದರ ಕೋಗಿಲದಂಗ ಧ್ವನಿಯೇನೋ ಗೆಯ್ಯಗ. ಮಗಿ ಮಾಡಲಿಕ್ಕ ಬರೋದಿಲ್ಲ, ಮಗಿ ಮಾಡಲಿಕ್ಕ ಬರೋದಿಲ್ಲ, ರಂಜನೆಗೆ ಸಾರ ಹಿಡ್ಕೊಂಡೆ ಮಾಡಲಾರ್ದ ಮಾಡಿ ನೆತ್ತ ಸುಳ್ಳ ಅವರು ಕಳ್ಕೊಂಡೆ. ಕಳ್ಳಾಗ ಚೋರ ಎಟ್ಟ ಕೊಯ್ಯ ಬ್ಯಾಡ ಚೆಂಡ ಚೆಂಡೆ, ಬಾಳ ಬಾಯಿ ಬಿಟ್ಟು ಬರ ಬಂಡೆ, ಎಷ್ಟಾದ್ರ ತುರುವೆ ನಿಮ್ಮ ತಿಂಡೆ, ನಿಮ್ಮ ಪಾಲಕ ಪರಿಯನ ಬೇಡ ಬ್ಯಾಡ ತಾ ಬಂಡೆ ಗೈಯಗ. ನಿನ್ನ ಪಾಲಕ ಪರಿಯನ ಬೇಡ ಬ್ಯಾಡ ತಾ ಬಂಡೆ ಗೈಯಗ. ಕೋರಳಿ ಜಾಹೀರ, ಕೋರಳಿ ಜಾಹೀರ ಮೈಸೂರ ಮಗಲಯ ಗುರು ಶಬ್ದ ಸ್ವಾಮಿ ನೆನದಾನು ಜಾಗ ಎಂಬ ನೋಡಿ, ನಿತ್ಯ ಮೂರು ವೇಳೆ ಅಲ್ಲಿ ನೋಡೆಯ ತಾವ ಚೌಗಾಡಿ, ವಸ್ತಾದ ಮಡಿವಳ ಕೊಂಡಾಡಿ, ಪದ ಮಾಡರ ಅಕ್ಷರ ಜೋಡಿ, ಗಂಟಾಕಿ ಕಟ್ಟೆ ಭಂಗ ಗಾಡಿ, ಮೌಲಾಲಿ ನಬೀಸರ ಹಾಡತಾರ ಸವಜೋಡಿ ಗೈಯಗ.
ಮೌಲಾಲಿ ನಬೀಸರ ಹಾಡತಾರ ಸವಸೋಡೆ. ಏ ಮೌಲ ನಬೀಸರ ಹಿಂಗ ಹೇಳ್ತಾರ, ಮೌಲ ನಬೀಸರ ಹಿಂಗ ಹೇಳತಾರ. ಏ ಮೌಲ ನಬೀಸರ ಹಿಂಗ ಹೇಳ್ತಾರ. ಏ ಕಲಿಗಿ ಹಚ್ಚಿ ಮೆರದೇನಿ, ವೈರಿ ತುರಯ ಮೊರದೇನಿ.
ಅದಕ್ಕೆ ಹೇಳ್ತಾನವ್ ರೇಖಾ, ನಾ ಬಲೆ ಗಂಡ ಬತ್ತಿಸ್ ಕಲ ಹೆಣ್ಣಿನೊಳಗದಾವ್ ಖರೆ, ಈ ಗೋಲ್ಬಾಯಿ ರೇಖಾನ ಹತ್ತಾಕ ಒಂದು ಕಲಾನ ಇಲ್ಲ ಅಂತ.
ಹೆಂಗ? ಹಾ, ಒಟ್ಟ ಇಲ್ಲ ತವಂಗ.
ಹಾ ಹಾ ರೇಖಾ ನೀ ನಾನು ತಡ ಜೋಡಿ ಆಗಂಗಿಲ್ಲ, ಹೌದಿಲ್ಲ?
ಹಾ ಹೌದು.
ಅವಂಗ ಏನಾಗ್ಯದ ರೇಖಾ, ನೀ ಇಟ್ಟು ಬತ್ತಿಸ್ ಕಲ ಹೆಂಗಸ್ರೊಳಗ ಅದಾವು, ಅಟ್ಟ ಕಲದಾಗ ಗನಸು ಒಂದು ಕಲಕ್ರೆ ಬಗ್ಗಾಕ ಬೇಕ, ಬಗ್ಗಲ್ದ ನಡೆಯಂಗಿಲ್ಲ.
ಹಾ, ಬಾಗ ಬೇಕ ತಮ್ಮ. ಅವ ತುಂಬಿನ ಕೂಡ ಆದ್ರ ನಾ ಚರಿಗಿದ್ದಂಗ ತುಂಬಿದ ಕೂಡ ಅದ ತುಂಬೈತಂದ್ರ ಸಹಿತ ಚರಿಗಿಗೆ ಬಾಗ ಬೇಕಾದ ಕೂಡ.
ಹಾ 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 ಚರ್ಗಿ ಬಗ್ಗಬೇಕ.
ಹಾ
ಹಂಗ ಗೋಲಬಾಯಿ ರೇಖಾ, ನಿನ್ನ ಹಂತಲ್ಲಿ ಬತ್ತಿಸ್ ಕಲ ಅದಾವು, ನನಗ ಒಂದರೆ ತೋರ್ಸಂತ ನಾವು, ಹೌದಿಲ್ಲ?
ಹಾ ಹೌದ್. ಹಾ,
ಅವಾಗ ಹೆಂಗ ಮಾಡಿಲ್ಲ ಗೋಲಬಾಯಿ ರೇಖಾ, ಇವ್ ಮದ್ರಿ ಬಸ್ಸು ಗಳೆ ಹೊಡ್ಲಾಕ್ ಹೋಗಿದ್ದ ಅಡವಿಗೆ, ಹೌದಿಲ್ಲ?
ಹಾ,
ಗಳೆ ಹೊಡ್ಲಾಕ್ ಹೋದಾಗ ಏನಾತು, ಹೆಣ್ಮಕ್ಳ ರೊಟ್ಟಿ ಕಟ್ಕೊಂಡು ಹೋಗುದು ಧರ್ಮ ಐತಿ, ಊಟಕ್ಕೆ ಒಯ್ತಾರ.
ಧರ್ಮ ಐತಿ.
ಹಾ ಹಾ
ಹೋಗೋ ಟೈಮ್ದಾಗ ಹಡದಾಗ ಒಂದ್ ನಾಲ್ಕು ಹುಡುಗರ ಮೇನ ಹಿಡಿಯಾಕತ್ತಿದ್ದು ಅಲ್ಲಿ.
ಮೇನ ಹಿಡ್ಲಾಕತ್ತಿದ್ದು
ಮೇಣ ಹಿಡಿಯೋ ಟೈಮ್ದಾಗ ಹೆಣ್ಮಗಳ ಬುತ್ತಿ ತಗೊಂಡ್ ಗಂಡಗ ಬುತ್ತಿ ಕೊಡಕ್ ಹೊಂಟಿದ್ಲು.
ಅಂಟಿದ್ರು.
ಆ ಹುಡುಗರಿಗೆ ಬೇಡತ್ತಳ, ಏ ತಮ್ಮ, ನನಗೊಂದ್ ಎರಡ್ ತಾಸ ಮೇನ ಕೊಡು, ಹೊಲಕ್ಕೆ ಹೋಗಿ ಬರೋ ಮುಂದೆ ನಿನಗ ಮೇನ ಕೊಡ್ತಾನ ಹೊಳೆ ಅಂದಳ.
ಏನತ್ತಳಿ? ಹಾ ಹಾ ಓ ಚಲೋ ಒಂದು ಮಾರು. ಹಾ ಹಾ ಒಂದ್ ದೊಡ್ಡ ಮೇನ ಹಿಡ್ದಿದ್ರ ಅವ್ರ.
ದೊಡ್ಡ ಮೇನ ಹಿಡಿದ್ರು. ಮೇನ ಇಸ್ಕೊಂಡ ಹೊಲಕ್ ಹೋದ್ಲ.
ಹೊಲಕ್ ಹೋಗಿ ಏನ್ ಮಾಡ್ಯಾಳು,
ಗಂಡ ಗಳೆ ಹೊಡ್ಯಾಕತ್ತಿದ್ದ ಹೊಲದಾಗ,
ಅವ ಆ ಕಡೆ ಮಾರ್ಯಾಗ ಹೊಡ್ಕೋತ ಹೊಂಟಿದ್ದ.
ಹೊಡ್ಕೊತ ಹೊಂಟಿದ್ದ.
ಹಾ ಹಾ
ಈಕಿ ಹೆಣ್ಮಗಳ ಮೇನ ಗಳೆದ ಸಾಲ್ನ್ಯಾಗ ಹೋಗದ್ಲ.
ಸಾಲ್ ಸಾಲಾಗ ಹೋಗದ್ ಬಂದ
ಸಾಲ್ದಾಗ ಹೋಗದ್ಲು, ದಾಂಡಿಗೆ ಬಂದ ಕೂತಳ.
ಗೊತ್ತಾಗ
ಹೊಡಮಾಡಿ ಗಂಡ ಬರೋ ಹೊತ್ನ್ಯಾಗ ಅದ ಮೇನ ಮಿಸಿಕ್ಯಾಡ್ದು ಓಡ್ಯಾಡ್ದ ಅವನ ಕಣ್ಣಿಗೆ ಬಿದ್ದತ್ತದ.
ಕಣ್ಣಿಗೆ ಬಿತ್ತ.
ಅಂತ ಗಳೆದಾಗ ನನಗ ಮೇನ್ ಸಿಕ್ಕತ್ತ ಹೇಳಿ ಕೆರಂದ ಹ್ಯಾಂತಿಗೆ ಹೇಳ್ತಾನವ, ಏ ನೀ ಬುತ್ತಿ ಕಟ್ಕೊಂಡ್ ಬಂದದ ಈ ಊಟ ನನಗ ಬೇಡ, ಈ ಮೇನಿನ ಮೇನ್ ಸಿಕ್ಕತ್ತಿ ನನಗ ಸಾಲಾಗ, ಈ ಮೇನ ತಗೊಂಡ ಕೇಸಿಂದ ಮೇನ ಪಕ್ಕ ಬಟ್ ಮಸಾಲೆ ಹಾಕಿ ಮೀನಿನ ಸುಕ್ಕ ಮಾಡಿ ನಡಿ ಅಂದವ.
ಹಾ ಹಾ ಎತ್ಕೊಂಡ್ ಈ ಊಟ ನಂಗ ಬ್ಯಾಡ. ಹಾ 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 ಮೇನಿನ ಅಡಿಗೆ ಮಾಡ್ರ ನಾವು ನಾವಂತ.
ಮೀನಿನ ಅಡಿಗೆ ಮಾಡಿ ನಡಿ, ಮತ್ತ ನಾ ಸದ್ ಬರ್ತನಿಗೆ ಸದ್ದ ಅಂದ ಹೆಂಡತಿನ ಮುಂದೆ ಕಳಿಸಿದ.
ಹೌದೌದು.
ಆಕೆ ಆ ಹುಡುಗರಿಗೆ ಮಾತು ಕೊಟ್ಟಿದ್ದಲ್ಲ, ಹೊಡಮಳೆ ಬರುವ ಹೊತ್ನಾಗ ನಾನು ನಿನಗೆ ಮೇನಾ ಕೊಡ್ತೇನೆ ಅಂತ ಹೇಳಿ ಹೊಡಮಳೆ ಆ ಬರುವ ಹೊತ್ನಾಗ ಮೇನಾ ಹುಡುಗರು ಮೇನಾ ಹುಡುಗರಿಗೆ ಕೊಟ್ಲು.
ಹೊಳ್ಳಿ ಹಳದಾಗ ಬರ್ತಾಳ ಮಾತು ಕೊಟ್ಟಿದ್ಳು.
ಮನೆಗೆ ಬಂದ್ಲು.
ಮನ್ಯಾಗ ಬಂದು ಕೂತು ಬಿಟ್ಟಳು.
ಮನೆಗೆ ಬಂದು ಕೂತ್ಲು. ಮತ್ತೆ ಹ್ಯಾಂತಿ ಮೀನಿನ ಸಾರು ಮಾಡ್ಯಾವ ಅಂತ ಹೇಳಿ ಗಂಡ ಹೌಸಿಲೆ ಬಂದ.
ಏ ಇವ ದಿನ ಬಾರಾಕ ಬರವ ಹನ್ನೊಂದುವರೆಗೆ ಬಂದ ಬಿಟ್ಟವ.
ಲಗುಟ್ ಬಂದ್ ಬಿಟ್ಟು ಮೀನಿನ ಸಾರು ಬಡಿಬೇಕತ್ತ ಅಂತ ಮೀನಿನ ಸಾರು ಯಾಕೆ ಮಾಡಿಲ್ಲ?
ಹಾ ಹಾ
ಆಕೆ ಗಪ್ಪ ಏನೂ ಅನ್ಲಿಲ್ಲ ಆಕೆ.
ಹಾ ಹಾ ಆ ಹೇಂತಿ ಒಂದು ಮಾತಾಡ್ಲಿಲ್ಲ, ಎರಡು ಮಾತು ಗಪ್ಪ ಕೂತು ಬಿಟ್ಟಳು ಆಕಿ.
ಏ ಮೀನಿನ ಸಾರು ಯಾಕೆ ಮಾಡಿಲ್ಲ?
ಮತ್ತು ಗಪ್ಪೆ ಕೂತು ಬಿಟ್ಟು ಅವಾಗ
ಮತ್ತು ಗಪ್ಪ ಕೂತ್ಲಾಕೆ. ಸೀಟಿಗೇರಿ ಬಂದವನ ಏನ್ ಮಾಡ್ಲ, ಔಡ್ಲ ಕಟ್ಟಿಗೆ ಒಂದ್ ನೇಟ್ ಅಂತ ತಗೊಂಡ
ಏ ಹೆಗಲ ಮ್ಯಾಗ ಬಾರ್ಕೋಲ್ ಇತ್ತು, ಎತ್ಗಳು ಹೊಡ್ಕೊಂಡು ಹೋಗಿದ್ದವ.
ಎತ್ತುಗಳು ಹೊಡ್ಕೊಂಡ್ ಹೋದಂತ ಬರ್ಕೊಲ್ಲ ಇನ್ನ ತೆಗೆದು ತಳಗಿಟ್ರಿಕಿಲ್ಲ. ಬರ್ಕೊಲ್ಲ ಚಡ ಚಡ ಹ್ಯಾಂತಿನ ಬಿಡ್ಯಾಕತ್.
ಹ್ಯಾಂತಿನ ಬಡದಾನು.
ಹ್ಯಾಂತಿನ ಬಡದ ಅಲ್ಲೇ ಇದ್ದುರಾಗ ಹಾಕಿ ತವ್ರ ಮನಿ ಎಲ್ಲ ಕಳ್ಳ ಬಳಿ ಎಲ್ಲ ಅಲ್ಲೇ ಕೂಡಿತ.
ಹಾ ಹಾ ಅಲ್ಲೇ ಇದ್ದವ್ರ. ಎಲ್ಲಿ ಮೈಸಿಲಿಗ್ಯಾಗ?
ಈ ನಮ್ಮ ಮೈಸೂರಿಗೆ ಗ್ರಾಮದ ಹಿರಿಯರು ಅಲ್ಲೇ ಕೂಡಿದ್ರ.
ಇಲ್ಲೇ ಮೈಸಿಲಿ. ಹಾ ಅಲ್ಲೇ ಕೂಡಿದ್ರು.
ಏ ಯಾಕೋ ಹೆಣ್ಮಗಳು ಯಾಕೆ ಬಿಡ್ಯಾಕತ್ತಿದೆ ಅಂತ ಹಿರಿಯರು ಬಂದು ಕೇಳ್ತಾರ.
ಕೇಳಿದಾಗ ಏನಾತ?
ಆಕೆ ಏನ್ ಮಾಡ್ಯಾಳ ಆಕಿನ ಕೇಳ್ರಿ ಅಂದವ.
ಪಂಚಿ ಕೂಡಿತು.
ಹಿರಿಯರು ಕೂಡ್ರು, ಆಕೆ ಏನ್ ಮಾಡ್ಯಾಳ ಆಕಿನ ಕೇಳ್ರಿ ಅಂದ.
ಹೇಳ್ತಾನ ಹೇಳಂದಿಲ್ಲ ಅವ. ಹೇಳಿದವ ಮೇನಾ ಕೊಟ್ಟಿ ನಾನು ಹೆಂಡತಿ ಅಡಿಗೆ ಮಾಡಿ ನೀಡಿಲ್ಲ.
ನಾನು ಹೆಂಡತಿ ಸಾರು ಮಾಡಿ ನನಗ ನೀಡಿಲ್ಲ, ಊಟಕ್ಕೆ ನೀಡಿಲ್ಲ, ಅದಕ್ಕ ನಾ ಬಿಡ್ಯಾಕತ್ತೀನಿ ಅಂದ.
ಏ ಎದಕ್ಕೆ ಬಡ್ದಿನೋ ಕೇಳಿದವ ಮೈಸಿಲ್ಗಿ ಕಾಕ, ನನ್ನ ಹೆಂಡತಿಗೆ ಮೇನಾ ಕೊಟ್ಟಿನಿ.
ಹಾ ಮೇನಾ ಕೊಟ್ಟಿನಿ, ಆಕೆ ಅಡಿಗೆ ಮಾಡಂದಿನಿ, ಆಕೆ ಮಾಡಿಲ್ಲ, ಅದಕ್ಕ ನಾ ಬಡ್ದನಿ ಅಂದ.
ಅವಾಗ ರೇಖಾ ಏನು ಹೇಳು,
ಅವಾಗ ಹೆಂಡತಿನ ಕೇಳ್ತಾರ ಹಿರಿಯರು, ಯಾಕವ ನಿನಗ ಮೇನ ಕೊಟ್ಟಿದತ್ತ ನೀ ಯಾಕೆ ಅಡಿಗೆ ಮಾಡ್ಲಿಲ್ಲ?
ನಿನ್ನ ಅಡಿಗೆ ಮಾಡಿ ಹಾಕಾಕ ಕಳಿಸಿದೆವು.
ಅಡಿಗೆ ಮಾಡಿ ಹಾಕ್ಬೇಕಲ್ಲ ನೀನ, ನೀ ಯಾಕೆ ಅವನ ಕೈಲೇ ಬಡ್ಸ್ಕೊಂಡೆ ಅಂತ ಹ್ಯಾಂತಿ ಹ್ಯಾಂತಿನ ಕೇಳ್ತಾರೋ.
ಕೇಳಿದಾಗ ರೇಖಾ ಏನು ಹೇಳು,
ಆ ಮೇನ್ ಎಲ್ಲಿ ಸಿಕ್ಕತ್ತೆ ಅವಾಗ ಕೇಳ್ರಿ ಅನ್ಲತ್ತಕ್ಕಿ.
ಮ್ಯಾಕ್ ಹೇಳ್ತಾಳು ಮೇನಾ ಎಲ್ಲೆದ್ ಕೊಟ್ಟಾನ ಗಂಡಗ ಕೇಳ.
ಮೇನ ನನಗ ಅಂದ್ರ ಎಲ್ಲಿದ್ದು ತಂದು ಕೊಟ್ಟ ನನಗ?
ಹಾ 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 ಹಾ
ಏನ್ರಿ ಹಿರಿಯರ, ನಾ ಹೊಲ ಗಳೆ ಹೊಡ್ಯಾಕತ್ತೀನಿ, ನನ್ನ ಗೊಳೆದಾಗ ಸಿಕ್ತ್ರಿ ಮೇನ,
ಗಳೆ ಸಾಲಾಗ ಮೇನ್ ಸಿಕ್ಕೈತೆ ಅಂದ.
ಸಾಲಾಗ ಮೇನ್ ಸಿಕ್ಕತ್ತಂದ್ರ
ಮೈಸಿಲ್ಗಿ ಹಿರಿಯರ ಗಪ್ಕೊಂಡಿದಿಲ್ಲ. ಅಕ್ಕಿ ಮನ್ಯಾಗ ನಾಲ್ಕು ಮಂದಿ ಅಂತಂಬ್ರ ಘಾವ್ ಇದ್ರು.
ಹಾ
ಹುಸ್ಸುಳಿ ಮಗ ಸುಮ್ಮ ಹೆಂಡತಿನ ಬಡದಾನು ತಗೋರು ಬಾರ್ಕೊಲ್ ಅಂದ್ರು ಅವ್ರು.
ಸಾಲಾಗ ಎಂದ್ರ ಮೇನ್ ಸಿಗತೈತಿ,
ಹಾ ಹಾ ಶಿಸ್ತಂಗ ಆಕೆ ಅಣ್ಣತಾಂಬ್ರ ನಾಲ್ಕು ಮಂದಿ ಪಂತ್ರ ಹೊಡೆಯನ್ನ ಹೊಡೆದ್ ಹಣ್ಣಂಗ ನೇದ್ ಬಿಟ್ರೆ ಅವ್ನು ಮದ್ರಿ ಬ ಮದ್ರಿ ಬಸ್ಸನ ಮೈಯೆಲ್ಲ ನುಗ್ಗಾತು.
ಹಣ್ಣಾಗ ನೇದ್ ಬಿಟ್ರು.
ಅವಾಗ ಹೆಂಡತಿನ ಗಣ್ಣ ಕೂಡ್ಸಿ ಮತ್ತೆ ಕಳಿಸಿರವ್ರು.
ಹಾ
ಹೋಗಿ ಊಟ ಮಾಡಿ ಮಕ್ಕು ಹೊತ್ನಾಗ ರೇಖಾ ಹೇಳ್ತಾಳ, ಬತ್ತೀಸ್ ಕಲದಾಗ ರಾಜ್ಯ ಇಂದ ಒಂದು ತೋರಿಸಿದಾರ, ಇನ್ನ ನಾಳೆ ಹರಿವತ್ತು ಹೇಳೋದಕ್ ಮತ್ತೊಂದು ತೋರ್ಸ್.
ಏನಂತ ಇಂದ ಒಂದು ತೋರ್ಸೇನ್ ನಿನಗ ಕಲಾ, ಮತ್ತೊಂದು ತೋರಿಸ್ತಾನಂದಳ ತಾಕಿ.
ಯಾವ ರೇಖಾ ನಿನ್ನ ಕಾಲು ಬೀಳ್ತಾನ ಕರೆ ಇನ್ನು ಬೇಡ ಅಂದ ಬಸ್ಸು. ಇದು ಒಂದ ತೋರ್ಸಿದಿ ಸಾಕ ನನಗ, ಇನ್ನು ತೋರ್ಸಬೇಡ ಅಂದವ.
ಹಾ
ಅವಾಗ ಹೆಣ್ಣಿನ ನೆಲಿ ಕುದುರೆ ನೆಲಿ ನೀರಿನ ನೆಲಿ ಯಾರಿಗೂ ಹತ್ತಿಲ್ಲ.
ಮತ್ತೆ ಇದಕ್ಕೆ ಯಾವಾಗ ಸಿಗತೈತಿ?
ಇವ ಯಾವಾಗ ಸಿಗೋದು ಮದ್ರಿ ಬಸ್ಸು? ಬರೇ ಹೆಂಗ ಗೊಲ್ಲಬೈ ರೇಖಾ
ಭೀಮಾಶಂಕರ್ ರೇವಣ ಸಿದ್ಧ ದೇಸ.
ಹುಡುಗಿ ಗಡಗಿಯ ನೋಡಿ ಮಿಡಿಕ್ಯಾನ ಗಡಗಿಯೋಳು ತೊಡಕ್ಯಾನ. ಹುಡುಗ ಹುಡುಗಿ ಗಡಗಿಯ ನೋಡಿ ಮಿಡಿಕ್ಯಾನ ಗಡಗಿಯೋಳು.
ತೊಡಕ್ಯಾನ.
ಹುಡುಗ ಹುಡುಗಿ
ಗಡಿಗೆಯ ನೋಡಿ ಮಿಡಿಕ್ಯಾನ ಗಡಿಗೆಯೋಳು ತಡಕ್ಯಾನ ಹುಡುಗ. ಹುಡುಗಿ ಗಡಿಗೆಯ ನೋಡಿ ಮಿಡಿಕ್ಯಾನ ಗಡಿಗೆಯೋಳು ತಡಕ್ಯಾನ. ಆ
ಸಂಚೇತ ಗಡಗೆ ಪಾಡದ ವಿಚ ಮಾಡಿದಾರೆ ಹಿಡದಾನ. ಸಂಚೇತ ಗಡಗೆ ಪಾಡ ವಿಚ ಮಾಡಿದಾರೆ
ಹಿಡದಾನ.
ಲುಚ್ಚ ಕೊಡದಾನ ಕಚ್ಚ ನೋಡದಾನ, ಲುಚ್ಚ ಕೊಡದಾನ ಕಚ್ಚ ನೋಡದಾನ. ಹುಡುಗ ಹುಡುಗಿ
ಗಡಿಗೆಯ ನೋಡಿ ಮಿಡಿಕ್ಯಾನ ಗಡಿಗೆಯೋಳು ತಡಕ್ಯಾನ ಹುಡುಗ. ಹುಡುಗಿ ಗಡಿಗೆಯ ನೋಡಿ ಮಿಡಿಕ್ಯಾನ ಗಡಿಗೆಯೋಳು ತಡಕ್ಯಾನ. ಆ
ಹುಡುಗ ಹುಡುಗಿ ಗಡಗೆಯ ನೋಡೆ ಮೆಡಕ್ಯಾನ ಗಡಗೆಯೋಳು ತೊಡಕ್ಯಾನ. ಹುಡುಗ ಹುಡುಗಿ ಗಡಗೆಯ ನೋಡೆ ಮೆಡಿಕ್ಯಾನ ಗಡಗೆಯೋಳು ತೊಡಕ್ಯಾನ.
ಹುಡುಗ ಹುಡುಗಿ ಗಡಿಗೆಯ ನೋಡಿ ಮಿಡಿಕ್ಯಾನ ಗಡಿಗೆಯೋಳು ತಡಕ್ಯಾನ ಹುಡುಗ. ಹುಡುಗಿ ಗಡಿಗೆಯ ನೋಡಿ ಮಿಡಿಕ್ಯಾನ ಗಡಿಗೆಯೋಳು ತಡಕ್ಯಾನ.
ಗಡಿಗ್ಯಾಗ ಏವ ಹುಟ್ಟಾನ, ಗಡಗಿ ಬಿಟ್ಟಾಗ ಏವ
ಕೆಟ್ಟಾನ.
ಗಡಿಗ್ಯಾಗ ಏವ ಹುಟ್ಟಾನ, ಗಡಗೆ ಬಿಟ್ಟಾಗ ಏವ
ಕೆಟ್ಟಾನ.
ಗಡಗೆ ಬಿಟ್ಟಾನ ಸುಡಗಡ ಕೊಂಟಾನ, ಗಡಗೆ ಬಿಟ್ಟಾನ ಸುಡಗಡ ಕೊಂಟಾನ. ಹುಡುಗ ಹುಡುಗಿ
ಗಡಿಗೆಯ ನೋಡಿ
ಮಿಡಿಕ್ಯಾನ ಗಡಿಗೆಯೋಳು ತಡಕ್ಯಾನ ಹುಡುಗ. ಹುಡುಗಿ ಗಡಿಗೆಯ ನೋಡಿ ಮಿಡಿಕ್ಯಾನ ಗಡಿಗೆಯೋಳು ತಡಕ್ಯಾನ. ಆ
ಹುಡುಗ ಹುಡುಗಿ ಗಡಗೆಯ ನೋಡಿ ಮಿಡಿಕ್ಯಾನ ಗಡಗಿಯೋಳು ತೊಡಕ್ಯಾನ. ಹುಡುಗ ಹುಡುಗಿ ಗಡಗೆಯ ನೋಡಿ ಮಿಡಿಕ್ಯಾನ ಗಡಗಿಯೋಳು
ತಡಕ್ಯಾನ. ಹುಡುಗ
ಹುಡುಗಿ ಗಡಿಗೆಯ ನೋಡಿ ಮಿಡಿಕ್ಯಾನ ಗಡಿಗೆಯೋಳು ಕ್ಯಾನ ಹುಡುಗ ಹುಡುಗಿ ಗಡಿಗಿಯ ನೋಡಿ ಹಿಡಿಕ್ಯಾನ ಗಡಿಗಿಯೋಳು ತೊಡಕ್ಯಾನ. ಆ
ಗಡಗಿಗೆ ನಿಂದೆ ಮಾಡ ಹುಡುಗ ಹರದೇಸಿ ಹುಡುಗ ಬಾಡ್ಯಾನ. ಗಡಗೆಗೆ ನಿಂದೆ ಮಾಡ ಹುಡುಗ ಹರದೇಸಿ ಹುಡುಗ ಬಾಡ್ಯಾನ. ಕೈಯೊಂದು ಕಳೆದಾನ ಕಳಕೊಂಡಳ ತಾನ, ಕೈಯೊಂದು ಕಳೆದಾನ ಕಳಕೊಂಡಳ ತಾನ. ಹುಡುಗ ಹುಡುಗಿ
ಗಡಿಗೆಯ ನೋಡಿ
ಮಿಡಿಕ್ಯಾನ ಗಡಿಗಿಯೋಳು ತೊಡಕ್ಯಾನ ಹುಡುಗ ಹುಡುಗಿ ಗಡಿಗಿಯ ನೋಡಿ ಮಿಡಿಕ್ಯಾನ ಗಡಿಗಿಯೋಳು ತೊಡಕ್ಯಾನ. ಆ
ಏವ ಯಾವ ಊರಿನ ಹುಡುಗ ಏನ್ ಚೆಲುವ ನೋಡಯವ್ವ ಹುಡುಗನ. ಏವ ಯಾವ ಊರಿನ ಹುಡುಗ ಏನ್ ಚೆಲುವ ನೋಡಯವ್ವ ಹುಡುಗನ. ಹುಡುಗ
ಯಾವ
ಊರಿನ ಹುಡುಗ ಏನ್ ಚಲವ ನೋಡಯವ್ವ ಹುಡುಗನ ಇವ ಯಾವ ಊರಿನ ಹುಡುಗ ಏನ್ ಚಲುವ ನೋಡಯವ್ವ ಹುಡುಗನ. ಆ
ಅಂದೇವಾಡೆ ಊರ ಹೋಗಾನ ಸುನಂದಾನ
ನೋಡಿನ ಕಾಣ
ಅಂದೇವಾಡೆ ಗ್ರಾಮ ಹೋಕಾನ
ಸುನಂದಾನ ನೋಡಿನ ಕಾಣ.
ಕಂದರಾಜೋಣ ಬಂದು ನಮಿಶಾನ, ಕಂದರಾಜೋಣ ಬಂದು ನಮಿಶಾನ. ಹುಡುಗ ಹುಡುಗಿ ಗಡಗೆಯ ನೋಡೆ ಮೆಡೆಕ್ಯಾನ ಗಡಗೆಯೋಳು ತಡ. ಹುಡುಗ ಹುಡುಗಿ ಗಡಗೆಯ ನೋಡೆ
ಮಿಡಿಕ್ಯಾನ ಗಡಗಿಯೋಳು ತೊಡಕ್ಯಾನ.
ಜಯ ನಮ್ಮ ಪಾರ್ವತಿ ಬೆಳಗುವೆ ನಾರುತೆ, ಜಯ ನಮ್ಮ ಪಾರ್ವತಿ ಬೆಳಗುವೆ ನಾರುತೆ. ಜಗಂತಾಯಿ ಜಗನ್ನ ಮಾತೆ, ಜಗಂತಾಯಿ ಜಗನ್ನ ಮಾತೆ, ಜಯ ನಮ್ಮ ಪಾರ್ವತಿ
ಬೆಳಗುವೆ ಜಯ ನಮ್ಮ ಪಾರ್ವತಿ ಬೆಳಗುವೆ ಜಗಂತಾಯಿ ಜಗಂತಾಯಿ ಜಗನ್ನ ಮಾತೆ
ಜಗನ್ನ ಮಾತೆ ಜಯ ನಮ್ಮ ಪಾರ್ವತಿ.
ಹತ್ತು ಅವತಾರ ಎತ್ತಿ ಮ್ಯಾಲೆ ಬಂದ ಕೇವತ್ತೆ, ಹತ್ತು ಅವತಾರ ಎತ್ತಿ ಮ್ಯಾಲೆ ಬಂದ ಕೇವತ್ತೆ, ಮುತ್ತೇನಾಕೆ ಮಗಳಾಯ ಮೂರ್ತಿ, ಮುತ್ತೇನಾಕೆ ಮಗಳಾಯ ಮೂರ್ತಿ. ಜಯ ನಮ್ಮ ಪಾರ್ವತಿ
ನಮ್ಮ ಪಾರ್ವತಿ ಜಯ ನಮ್ಮ ಪಾರ್ವತಿ
ಜಯ ನಮ್ಮ ಪಾರ್ವತಿ
ಜಗನ್ಮಾಯಿ ಜಗನ್ ಮಾತೆ
ಜಗನ್ನಾಯಿ ಜಗನ್ನ ಮಾತೆ ಜಯ ನಮ್ಮ ಪಾರ್ವತಿ.
ಜಯ ನಮ
ಚಂದ ನಿನ್ನಲ್ಲಿ ತಳತಳ ಹೊಳೆ ಸೂರ್ಯನ ವರ್ತೆ, ಸಾಂಬ ಸಾಂಬ ನಿನ್ನಲ್ಲಿ ತಳತಳ ಹೊಳೆ ಸೂರ್ಯನ ವರ್ತೆ, ಮಗನ ಹಡದೆ ಮಂಗಲ ಮೂರ್ತಿ, ಮಗನ ಹಡದೆ ಮಂಗಲ ಮೂರ್ತಿ.
ಸಾಂಬ ಜ್ಯೋತಿ ಸಾಂಬ ಮನೆಯಲ್ಲಿ ಜ್ಯೋತಿ ಮಂಗಲ ಮೂರ್ತಿ ಜಯ ನಮ್ಮ ಪಾರ್ವತಿ ಬೆಳಗುವೆನಾರುತಿ, ಜಯ ನಮ್ಮ ಪಾರ್ವತಿ ಬೆಳಗುವೆನಾರುತಿ. ಜಗಂತಾಯಿ ಜಗನ್ನ ಮಾತೆ, ಜಗಂತಾಯಿ ಜಗನ್ನ ಮಾತೆ, ಜಯ ನಮ್ಮ ಪಾರ್ವತಿ. ಸಿಂಧು ಬರಣ ಸಲುವಿನ ಶಕ್ತಿ
ಸರಳ ಸರಳ ಕಂದಾಪನ ಕರಗಳು ಎತ್ತೆ, ಸಿಂಧು ಬರಣ ಸರಳ ಕಂದಾಪನ ಕರಗಳು ಎತ್ತೆ, ಬಂದು ಬಾಳಿಗೆರ್ಯಾಗ ನಿಂತೆ, ಬಂದು ಬಾಳಿಗೆರ್ಯಾಗ ನಿಂತೆ, ನಮ್ಮ ಪಾರ್ವತಿ ಬೆಳಗುವೆನಾರು,
ಸಿಂಧು ಬರಲ ಸಲುವಿನ ಬಂದು ಬಾಳಿಗೆರ್ಯಾಗ ನಿಂತೆ, ಬಂದು ಬಾಳಿಗೆರ್ಯಾಗ ನಿಂತೆ, ಜಯ ನಮ್ಮ ಜಯ ನಮ್ಮ ಪಾರ್ವತಿ
ಪಾರ್ವತಿ ಬೆಳಗುವೆನಾರುತಿ.
ಜಗಂತಾಯಿ ಜಗನ್ನ ಮಾತೆ, ಜಗಂತಾಯಿ ಜಗನ್ನ ಮಾತೆ, ಜಯ ನಮ್ಮ ಪಾರ್ವತಿ. ಹಾ
ಪಾರ್ವತಿ ಶಿವಹರ ಮಹಾದೇವ್ ಶ್ರೀ ಲಕ್ಷ್ಮೀದೇವಿ ಮಹಾರಾಜ್ ಶ್ರೀ
ಅದೇ ಮಹಾರಾಜ್ ಕಿ ಜಯ, ಜಯ ಹನುಮಾನ್ ಮಹಾರಾಜ್ ಕಿ ಜಯ, ಬಸವೇಶ್ವರ ಮಹಾರಾಜ್ ಕಿ ಜಯ, ಸಕಲ ಸಂತ ಸಾಧು ಮಹಾರಾಜ್ ಕಿ ಜಯ, ಜಯ ನಮ್ಮ ಪಾರ್ವತಿ ಪತಿ ಮಹಾದೇವ.
ಮಹಾರಾಜ್ ಕಿ ಜೈ. ಪಾರ್ವತಿ ಶಿವಹರ ಮಹಾದೇವ್.
ಜೈ ಬಜರಂಗ್ ಬಲಿ ಕಿ ಜಯ, ಹನುಮಾನ್ ದೇವ್ರ ಮಹಾರಾಜ್ ಕಿ ಜಯ.
ಎಲ್ಲರಿಗೂ ಸೇರಿ
ಗುರು ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರಪ್ಪ.
ಎಲ್ಲರಿಗೂ ನಮಸ್ಕಾರ.
ಯೂಟ್ಯೂಬ್ ಅಣ್ಣಗಳಿಗೆ ನಿಮಗೂ ನಮಸ್ಕಾರಪ್ಪ.